ಆ, KANNADA MAITRI NEWS ವಾಹಿನಿಯ ಪ್ರೇಕ್ಷಕರಿಗೆ ನಮಸ್ಕಾರ. ಏನು ಈ ಎರಡ್ ಸಾವಿರದ ಇಪ್ಪತ್ತೈದನೇ ಶ್ರಾವಣ ಮಾಸದಲ್ಲಿ ಬರುವಂತಹ ಎರಡನೇ ಶುಕ್ರವಾರದಂದು ನಡೆಯುವಂತಹ ವರಮಹಾಲಕ್ಷ್ಮಿ ಹಬ್ಬದ ಆ, ಈ ಹಬ್ಬದ ಒಂದು ವಾತಾವರಣದಲ್ಲಿ ಗಗನಕ್ಕೇರಿದ ವಸ್ತುಗಳನ್ನು ನೋಡ್ಬೋದು. ಈಗಾಗಲೇ ಹೂವಿನ ರೇಟು ಕೇಳಂಗೆ ಇಲ್ಲ ರೈತರೇ. ಮೇಡಮ್, ಹೂವ ಪರವಾಗಿಲ್ವಾ ಈ ಸಲ?
ಆ?
ರೇಟ್ ಎಲ್ಲ ಪರವಾಗಿಲ್ವಾ ಈ ಸಲ?
ಅಯ್ಯ, ಈ ರೇಟ್ ಆದ್ರೆ ಹಬ್ಬ ಮಾಡಂಗಿಲ್ಲ ಹೋಗಪ್ಪ.
ಎಷ್ಟು ಎಷ್ಟು ಕೊಟ್ರು ಮೇಡಮ್ ಈಗ?
ಇವಾಗ ಇನ್ನ ಕೊಟ್ಟಿಲ್ಲ, ಕೊಡ್ಬೇಕು.
ಎಷ್ಟು ಹೇಳ್ತಾ ಇದ್ದಾರೆ?
ಎಷ್ಟು ನೂರ ಐವತ್ತು ರೂಪಾಯಿ ಹೇಳ್ತವ್ರೆ. ಅದ ನೂರು ರೂಪಾಯಿ ಅಂತೆ. ನಾವು ಕೊಡೋದೆಲ್ಲ ಹೂವ ಮಾರಾರೆ ನಾವು. ಎಷ್ಟು
ಈ ಸಲ ಪರವಾಗಿಲ್ವಾ ರೇಟ್?
ಏನ ಇದಾ? ಯಾವ ಹಬ್ಬಕ್ಕೂ ಬಂದಿಲ್ಲ ಈ ರೇಟ್.
ಸಹ ಇಲ್ಲಿಗೆ ತಗೊಂಡು ಬಂದು ಆ ರೈತರು ಇಲ್ಲಿ ಬೆಳೆದಿರೋ ಹೂವನ್ನು ಮಾರ್ತಾ ಇರ್ತಾರೆ. ಹೇಳಿ ಮೇಡಮ್, ಯಾವ ತರ ಇದೆ ಈ ಸಲ ವರ್ಷದ ವರಮಹಾಲಕ್ಷ್ಮಿ ಹಬ್ಬಕ್ಕೆ ರೇಟ್ಗಳು ಯಾವ ತರ ಅಫೋರ್ಡಬಲ್ ಐತಾ?
ಹಬ್ಬ ಅಂತೂ ಅದ್ದೂರಿಯಾಗೈತೆ, ಆದ್ರೆ ಜನ ಅಂತೂ ತುಂಬಾ ಇದಾರೆ ಇಲ್ಲಿ. ರೇಟ್ಗಳು ನೋಡಿದ್ರೆ ತುಂಬಾ ಅದ್ದು ಹಬ್ಬ ಎಷ್ಟು ಅದ್ದೂರಿಯಾಗೈತೋ ರೇಟ್ಗಳು ಅಷ್ಟೇ ಅದ್ದೂರಿಯಾಗಿದ್ದಾವೆ. ಒಂದು ಕಟ್ಟುವ ಬಂದ್ ನಾನೂರು ರೂಪಾಯಿ, ಮುನ್ನೂರು, ಐನೂರು ರೂಪಾಯಿ ಮಾರ್ತಾ ಇದ್ದಾರೆ. ಹಣ್ಣುಗಳು ಬಂದ್ರೆ ಎಲ್ಲ ಕೆಜಿ ಮೇಲೆ ನೂರೈವತ್ತು, ಇನ್ನೂರು ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಮಲ್ಲಿಗೆ ಹೂವ ಬಂದು ಕೆ ನೂರು ಗ್ರಾಮ್ ಬಂದ್ ಮುನ್ನೂರು ರೂಪಾಯಿ ಮಲ್ಲಿಗೆ ಹೂವ. ಒಂದ್ ಹಾರ ಬಂದು ಐನೂರು ರೂಪಾಯಿ ಮಲ್ಲಿಗೆ ಹಾರ.
ಮಾಡಕ್ಕಾಗುತ್ತಾ ಈ ಹಬ್ಬನ?
ಬಡವ್ರಂತೂ ಸತ್ಯವಾಗ್ಲೂ ಏನು ಮಾಡಕ್ಕಾಗಲ್ಲ ಪಾಪ. ಚೆಂಡು ಹೂ ಮಾತಾಡಿದ್ರು ಸಹ ನೂರು ರೂಪಾಯಿ ಕೆಜಿ. ಬಡವ್ರಂತೂ ಮಾಡಕ್ಕೆ ಆಗಲ್ಲ. ನಾನು ಮಹಿಳಾ ಮೋರ್ಚಾ ಅಧ್ಯಕ್ಷರು ಬಿಜೆಪಿ. ನನ್ನ ಹೆಸರು ಚಾತುರ್ಯ ಬೀರಪ್ಪನಹಳ್ಳಿ.
ತೋರಿಸ್ತೀವಿ ಬನ್ನಿ ಸರ್. ಏನ್ ನಡೀತಾ ಇದೆ ಕನಕಾಂಬರ ಇವತ್ತು? ಕರಿ ಕರಿ.
ಮಾಡ್ತಾ ಇರೋದಾ?
ಏನಣ್ಣ, ಕನಕಾಂಬರ ತುಂಬಾ ರೇಟ್ ಇದೆ ಅಂತೆ, ಏನ್ ರೇಟ್ ಇದೆ ಈಗ?
ಸರ್, ಮಳೆ ಬಿಟ್ಟು ಎಲ್ಲ ಗಿಡಗಳೆಲ್ಲ ಹೊಟ್ಟೈತು ಸರ್.
ಹಾ, ಈಗ ಏನ್ ರೇಟ್ ಇದೆ?
ಏನ್ ಮಾಡೋಣ ರೈತ? ಈಗ ಹತ್ತು ಕೆಜಿ ಹೂವು ಒಂದ್ ಕೆಜಿ ಬಿಟ್ಟಿದ್ದಾರೆ.
ಅಲ್ಲ, ಈಗ ಕನಕಾಂಬರ ಏನ್ ನಡೀತಾ ಇದೆ?
ಮೂರ್ ಸಾವಿರ ನಡೀತಾ ಇದೆ.
ಮೂರ್ ಸಾವಿರ ಕೆಜಿ. ಎಷ್ಟು ರೇಟ್ ಇವಾಗ ಯಾವ್ದು ಈ ಹಬ್ಬಕ್ಕೆ? ಕನಕಾಂಬರನಾ?
ಕನಕಾಂಬರ ಮತ್ತೆ ಮಲ್ಲಿಗೆ.
ಇದರಲ್ಲಿ ಯಾವ್ದು ಕಡಿಮೆ ಪ್ರೈಸ್ ಅಂದ್ರೆ ಹೂಗಳಲ್ಲಿ ಈಗ ಸದ್ಯಕ್ಕೆ?
ಯಾವ್ದು ಇಲ್ಲ.
ಈಗ ಯಾವ್ದು ಇಲ್ಲ ಸದ್ಯಕ್ಕೆ. ಆಕ್ಚುಲಿ ಕನಕಾಂಬರ ಈ ವರ್ಷದ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮೂರ್ ಸಾವಿರ. ಕಳೆದ ವರ್ಷ ಎಷ್ಟಿತ್ತಣ್ಣ? ಯಾವ ಊರು, ಎಲ್ಲಿ ಎಷ್ಟು ರೇಟ್ ಹೋಗ್ತಾ ಇದೆ ಕೇಳೋಣ ಅವ್ರನ್ನೇ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಈ ವರ್ಷದ ಬಿಸ್ನೆಸ್ ಯಾವ ತರ ಇದೆ?
ಪರವಾಗಿಲ್ಲ ಸರ್, ನಡೀತಾ ಇದೆ.
ಬನ್ನಿ.
ಮಳೆ ಸ್ವಲ್ಪ ವಾತಾವರಣ ಬಿದ್ದಿದ್ದರಿಂದ ಸ್ವಲ್ಪ ಕಡಿಮೆ ಆಗಿದೆ ಹೂವು. ಅದಕ್ಕೆ ಮೊದಲು ನಾನ್ನೂರು ಐನೂರು ರೂಪಾಯಿ ನಡೀತಾ ಇತ್ತು, ಈಗೆಲ್ಲ ಒಂದು ಇನ್ನೂರೈವತ್ತರಿಂದ ಮುನ್ನೂರು ರೂಪಾಯಿ ನಡೀತಾ ಇದೆ.
ಏನ್ ಏನ್ ಮುನ್ನೂರು ರೂಪಾಯಿ ಹೋಗ್ತಾ ಇದೆ ಈಗ?
ಹಾ, ಹೋಗ್ತಾ ಇದೆ, ಮುನ್ನೂರು ರೂಪಾಯಿ ಪಕ್ಕ ಹೋಗ್ತಾ ಇದೆ, ಮುನ್ನೂರು ರೂಪಾಯಿ.
ಮಾರ್ಕೆಟ್ ಎಷ್ಟಿದೆ ಈಗ? ನೀವು ಡೈರೆಕ್ಟ್ ಮಾರ್ಕೆಟ್ ಹಾಕಿರೋದು
ಡೈರೆಕ್ಟ್ ಮಾರ್ಕೆಟ್ಗೆ ಹೋದ್ರೆ ಅಲ್ಲಿ ಇನ್ನೂರೈವತ್ತು ಮುನ್ನೂರು ರೂಪಾಯಿ ಹೋಗ್ತಾ ಇದೆ. ಸ್ವಲ್ಪ ಇವತ್ತು ಸ್ವಲ್ಪ ಡೌನ್ ಆಗಿರೋದ್ರಿಂದ ನಾವೇ ಸ್ವಂತ ಮಾಡ್ತಾ ಇದ್ದೀವಿ.
ಮಾರ್ಕೆಟ್ ಅಲ್ಲಿ ನೂರ ಐವತ್ತು ಸಿಗ್ತಾ ಇದೆ ಅಂತ ಹೇಳ್ತಾರೆ.
ಇಲ್ಲ ಸರ್, ಅವೆಲ್ಲ ಸ್ವಲ್ಪ ಡ್ಯಾಮೇಜು ಅವು ಇವು ಮಳೆ ಬಿತ್ತಲ್ಲ, ಸ್ವಲ್ಪ ಡ್ಯಾಮೇಜ್ನಿಂದ ಸ್ವಲ್ಪ ಇದಾಗಿದೆ.
ಆಕ್ಚುಲಿ ಮಾರ್ಕೆಟ್ಗೆ ಹೋಗಿದ್ರೆ ಇನ್ನೂರ ಐವತ್ತು ಆಗ್ತಾ ಇತ್ತು, ಇಲ್ಲೇ ಮಾರ್ತಾ ಇರೋದಕ್ಕೆ ಮುನ್ನೂರು ರೂಪಾಯಿ ಮಾರ್ತಾ ಇದ್ದೇವೆ ಅಂತ ಹೇಳ್ತಾ ಇದ್ದಾರೆ. ಈ ವರ್ಷ ಬಹಳ ಚೆನ್ನಾಗಿ ಬಿಸ್ನೆಸ್ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಟ್ರಾಫಿಕ್ ನೋಡ್ಬೋದು ಯಾವ ತರ ಇದಾಗಿದೆ ಅಂತ ಹೇಳಿ. ಕಂಪ್ಲೀಟ್ ಜಾಮ್ ಜಾಮ್ ಹೋಗ್ಬಿಟ್ಟಿದೆ. ಸಾರ್ವಜನಿಕರಿಗೆ ಫುಲ್ ಕಿರಿಕಿರಿ ಉಂಟಾಗ್ತಾ ಇದೆ ಟಿ ಬಿ ರೋಡ್ ಅಲ್ಲಿ. ಆ, ಮುಂದೆ ಗ್ರಾಹಕರನ್ನ ಇದರ ತಿಳ್ಕೊಳ್ಳೋಣ, ಗ್ರಾಹಕರಿಗೆ ಯಾವ ತರ ಹೊರೆ ಆಗಿದೆಯೋ ಇಲ್ಲ ಅಂತ ಹೇಳಿದ್ರೆ ಸರಳವಾಗಿ ಹಬ್ಬ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಇದೆಯೋ ಅವ್ರನ್ನ ಕೇಳ್ಬಿಡೋಣ. ಆ ನೋಡಿ, ಈಗ ವಿಶೇಷವಾದ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಈ ಹೂಗಳ ಅಲಂಕಾರದಿಂದ ಬಹಳ ವಿಜೃಂಭಣೆಯ ಆ ಏನು ಹಬ್ಬ ಆಚರಣೆ ಮಾಡ್ಬೋದು. ಏ, ಯಾವ ತರ ಇದೆಯಪ್ಪ ಬಿಸ್ನೆಸ್ ತಮ್ಮದು?
ಜಾಸ್ತಿ ಇವೆ ರೇಟುಗಳು, ಜಾಸ್ತಿ ಇವೆ.
ಆ? ಆ, ಎಷ್ಟು ಮಾತ್ರ ಇದೆ?
ನೂರು ರೂಪಾಯಿ, ನೂರ ಐವತ್ತು ಹಂಗೈತೆ ಅಣ್ಣ ರೇಟುಗಳು.
ಹಾ.
ಇವ ಈ ವರ್ಷ ರೇಟು ಜಾಸ್ತಿ ಇದೆ, ಅದಕ್ಕೆ ಸ್ವಲ್ಪ ಇದು ಮಾಡ್ತಾ ಇದ್ದೀವಿ.
ಈಗೆಲ್ಲ ಏನು ಹೂಗಳ ಹೆಸರೇನಿದು?
ಇದು ಹಾಸ್ಟೆಲ್, ಇದು ಇದು ವೈಶಮಂತಿ, ಅದು ಒಂದು ರೇಟು, ಅದು ಜರ್ಬರ ಹಂಗೈತೆ.
ಏನಪ್ಪ ಹೂ ಕೊಂಡ ತಗೊಂಡಿದ್ದೀರಾ? ತಾತ ಬೈಲೆ ತಾತನ್ ತಗೊಂಡಿದ್ದಾನೆ. ತಾತ, ಎಷ್ಟು ಬಿತ್ತು ರೇಟ್ ಇದಕ್ಕೆ? ಎಷ್ಟಾಯ್ತು ಎಷ್ಟಾಯ್ತು ಎಷ್ಟಾಯ್ತು?
ನೂರು ರೂಪಾಯಿ.
ಆ, ಇಷ್ಟ ಸಾಕಾ?
ಸಾಕು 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 ಸಾಕು.
ಹಾ, ಚೆನ್ನಾಗಿ ಮಾಡ್ತಾ ಇದೀರ ಹಬ್ಬ.
ಓ, ಮಾಡೋಣ ಹೇಳಿ ಸ್ವಾಮಿ.
ಹಾ. ಇಲ್ಲಿ ರಾಜ್ ಗಾರ್ಮೆಂಟ್ಸ್ ಅಂತೂ ನಾರ್ಮಲ್ ಡೇಸ್ ಅಲ್ಲೇ ಅವ್ರು ತುಂಬಾ ಬಿಸಿ. ಅಂತದ್ರಲ್ಲಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಲಕ್ಷ್ಮಿಯರು ಆ, ಏನು ಸಿಕ್ಕಾಪಟ್ಟೆ ರಶ್ ಆಗಿದೆ. ಅವ್ರನ್ನೇ ಕೇಳೋಣ ಯಾವ ತರ ಇದ್ರಲ್ಲಿ ಬಿಸ್ನೆಸ್ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು. ಆ ಸಿಕ್ಕಾಪಟ್ಟೆ ಈ ಗಾರ್ಮೆಂಟ್ಸ್ ತುಂಬಾ ಬಿಸಿ ಅಂದ್ರೆ ಬಿಸಿ ಯಾವತ್ತಿದ್ರೂನು. ಆ ಆಕ್ಚುಲಿ ನೋಡಿ ಇಲ್ಲಿ ಆ, ನಮ್ಮ ಇವರು ಪ್ರತಿ ದಿವ್ಸನೂ ತುಂಬಾ ರಾಜ್ ಗಾರ್ಮೆಂಟ್ಸ್ ಅಂದ್ರೆ ಬಡವರ ಗಾರ್ಮೆಂಟ್ಸ್ ಅಂತ. ವರಮಹಾಲಕ್ಷ್ಮಿ ಹಬ್ಬಕ್ಕೆಲ್ಲ ಪ್ರತಿ ದಿವ್ಸನೂ ಬಿಸಿನೇ. ಇವತ್ತು ಜಾಸ್ತಿ ಇದೆ. ಹೆಂಗಿದೆ ಅಣ್ಣ ಬಿಸ್ನೆಸ್? ಸ್ವಲ್ಪ ಮುಂದೆ ಬನ್ನಿ ಅಣ್ಣ. ಎಲ್ಲ ಬಿಟ್ಬಿಡ್ಬೇಕು.
ಸರ್, ಏನು ರೇಟ್ಗಳು ಕಡಿಮೆ ಇದೆ, ಜಾಸ್ತಿ?
ಎಲ್ಲ ರೀಸನಬಲ್ ಇದೆ ಸರ್, ವೆರಿ ರೀಸನಬಲ್ ಎಲ್ಲ ಕೊಡ್ತಾ ಇದೀವಿ, ಎಲ್ಲ ಚೆನ್ನಾಗಿದೆ.
ಇವ್ರ ಆಕ್ಚುಲಿ ಇವ್ರನ್ನೇ ಹೋಗಿ ಕೇಳ್ಬಿಡೋಣ ಯಾವ ತರ ಇದೆ. ಇಲ್ಲಿ ಬಹಳ ವರಮಹಾಲಕ್ಷ್ಮಿಯರು ಬಹಳ ಇಲ್ಲಿಗೆ ಬರೋದು ಶಿಡ್ಲಘಟ್ಟದಲ್ಲಿ. ಹೆಂಗಿದೆ ಅಣ್ಣ ಬಿಸ್ನೆಸ್ ಇವತ್ತು?
ಪರವಾಗಿಲ್ಲ ಸರ್, ಚೆನ್ನಾಗಿದೆ. ಎಲ್ಲ ವರ್ಷ ಪೂರ್ತಿ ಚೆನ್ನಾಗೇ ನಡೀತಾ ಇದೆ, ಪರವಾಗಿಲ್ಲ, ಆರಾಮಾಗಿ ನಡೀತಾ ಇದೆ.
ಆ, ಈಗ ಈ ವರ್ಷದಲ್ಲಿ ಏನು ತುಂಬಾ ರೇಟ್ಗಳಂತ ಹೇಳ್ತಾ ಇದ್ದಾರೆ.
ಇಲ್ಲ ಇಲ್ಲ, ಯಾವ್ದಿಲ್ಲ, ಎಲ್ಲ ಅಫೋರ್ಡಬಲ್ ಪ್ರೈಸ್ ಎಲ್ಲ ಇದೆ. ಕಂಪ್ಲೀಟ್ ಎಲ್ಲ ಕಂಪ್ಲೀಟ್ ಪ್ರೈಸ್ ಎಲ್ಲ ನಡೀತಾ ಇದೆ. ಆ ಥರ ಯಾವ್ದು ಹೈ ಪ್ರೈಸ್ ಯಾವ್ದು ಆಗಿಲ್ಲ.
ಈಗ ಮಹಿಳೆಯರು ಜಾಸ್ತಿ ಹೋಗ್ತಾ ಇದೆಯಾ ಇಲ್ಲ ಮಕ್ಳು ಜಾಸ್ತಿ?
ಇಲ್ಲ, ಸದ್ಯಕ್ಕೆ ವರಮಹಾಲಕ್ಷ್ಮಿ ಇವಾಗ ಸೀರೆನೇ ಜಾಸ್ತಿ ಹೋಗ್ತಾ ಇದೆ. ಮಾ ಚಿಕ್ಕ ಮಕ್ಕಳದೇನೋ ಹೋಗ್ತಾ ಇಲ್ಲ, ಕಡಿಮೆನೆ. ನೆಕ್ಸ್ಟ್ ಗೌರಿ ಗಣೇಶ ಆಫರ್ ಇದೆ, ಸಂಡೇ ಇದೆ.
ಆಫರ್ ಆಫರ್ ಏನಾದ್ರು ಬಿಟ್ಟಿದ್ದೀರಾ ಸರ್ ಈ ಸಲ?
ಸಾವಿರ ರೂಪಾಯಿಗೆ ಮೂರು ಜೊತೆ ಡ್ರೆಸ್ ಕೊಡ್ತಾ ಇದೀವಿ. ಟಾಪು ಪ್ಯಾಂಟು ವೇಲೆಲ್ಲ ಬರುತ್ತೆ. ಸಾವಿರ ರೂಪಾಯಿಗೆ ಮೂರು ಜೊತೆ ಆಫರ್ ಇದೆ ಸಂಡೇ.
ಎಲ್ಲಿ ಸರ್ ನಿಮ್ಮ ಅಡ್ರೆಸ್ ಎಲ್ಲಿ ಬರುತ್ತೆ, ಏನು ನಿಮ್ಮ ಹೆಸರು?
ನಮ್ಮದು ಬಸ್ ಸ್ಟ್ಯಾಂಡ್, ಶ್ರೀಕೃಷ್ಣ ಸ್ವಾಮಿ ಟೆಂಪಲ್ ಪಕ್ಕ, ನಿಯರ್ ಬೈ ಬಸ್ ಸ್ಟ್ಯಾಂಡ್.
ನಿಮ್ಮ ಹೆಸರು ಸರ್?
ವೆಂಕಟೇಶ್ ಅಂತ.
ಆಕ್ಚುಲಿ ವೆಂಕಟೇಶ್ ಅವರು ಬಡವರಿಗೆ ಬಹಳ ರೀಸನಬಲ್ ಅಫೋರ್ಡ್ ಪ್ರೈಸ್ ಮಾಡ್ಕೊಡ್ತಾರೆ. ಆ, ಪ್ರತಿ ಸಲನೂ ಇಲ್ಲಿ ರಶ್, ಚಿಕ್ಕ ಅಂಗಡಿ ಆದ್ರೂ ಇಲ್ಲೇ ಸಾರ್ವಜನಿಕರು ಇದು ವೀಕ್ಷ ಏನು ಗ್ರಾಹಕರು ತುಂಬಾ ರಶ್ ಅಂದ್ರೆ ರಶ್ ಇಲ್ಲಿಗೆ ಬರೋದು ಜಾಸ್ತಿ.
ದಾದಾ ಯಜಮಾನ್.
ಮತ್ತೆ
ಸರ್ ಪರವಾಗಿಲ್ಲ ಸರ್, ದೇವ್ರ ಒಳ್ಳೆ ಚೆನ್ನಾಗಿ.
ಏನ್ ಸ್ಪೆಷಲ್ ಇವತ್ತು ಇದು ಹಬ್ಬಕ್ಕೆ?
ಎಲ್ಲ ವರಮಹಾಲಕ್ಷ್ಮಿ ಹಬ್ಬ ಸರ್.
ಅದೇ ಏನು ಜಾಸ್ತಿ ಏನು ಹೋಗ್ತಾ ಇದೆ ನಿಮ್ ಶಾಪಲ್ಲಿ?
ವರಲಕ್ಷ್ಮಿ ಸ್ವೀಟು, ಖಾರ ಹೋಗ್ತದೆ, ಬೊಂಬೆ ಬತಾಸು ಎಲ್ಲ ಹೋಗುತ್ತೆ.
ಎಲ್ಲ ಹೋಮ್ ಮೇಡನಾ, ನೀವೇ ಮಾಡಿ ಇದ್ ಮಾಡೋದು?
ನಾವು ಸ್ವಂತ ಸ್ವಂತ ಮಾಡೋದು ಸರ್, ಸ್ವಂತ
ಆ, ಎಲ್ಲ ಆಫರ್ ಪ್ರೈಸ್ ಕೊಡ್ತಾ ಇದ್ದಾರಾ ರೀಸನಬಲ್ ಆಗಿ?
ಹೆಂಗ್ ಸರ್ ಎಲ್ಲ ಕೊಡ್ತಾ ಇದೀವಿ ಸರ್. ಎಲ್ಲ ನಾವು ರೇಟ್ ಕೇಳ್ತಾ ಇಲ್ಲ, ಅವರು ನೂರು ನೂರು ಕೊಡು ಅಂದ್ರೆ ಎಪ್ಪತ್ತು ಕೊಡ್ತಾರೆ.
ಒಂದು ಕಲರ್ ಒಂದು ಕಲರ್ ಸಾಕ್ಬಿಡು ಒಂದು.
ತೆಂಗಿನಕಾಯಿ ತೆಂಗಿನಕಾಯಿ ಏನ್ ಮಾಡ್ತಾ ಇದ್ದೀರಣ್ಣ ಈ ಸಲ? ತೆಂಗಿನಕಾಯಿ ಏನ್ ಮಾರ್ತಾ ಇದ್ದೀರಿ ಈ ಸಲ?
ಸ್ವಲ್ಪ ಐವತ್ತು ನಲ್ವತ್ತು.
ಐವತ್ತು ನಲವತ್ತು. ಯಾವ್ದು ನಲವತ್ತು ಯಾವ್ದು?
ಅದು ನಲ್ವತ್ತು, ಇದು ಐವತ್ತು.
ಇದು ಈ ಸಲ ಜಾಸ್ತಿ ಆಗಿದೆಯಲ್ಲ ರೇಟು?
ನೂರಿಗೆ ಮೂರು. ಜಾಸ್ತಿ ಜಾಸ್ತಿ ಆಗ್ಬಿಟ್ಟದೆ ಹೆವಿ.
ವ್ಯಾಪಾರ ಹೆಂಗಿದೆ ಅಣ್ಣ?
ಏನೋ ಸುಮಾರಾಗಿ
ಹಾ, ಸುಮಾರಾಗಿದೆಯಾ?
Heavy rate.
Heavy ರೇಟ್ಗಳು ಬಹಳ ಜನ ಸ್ವಲ್ಪ ಲೇಟಾಗಿ ಹೋಗ್ತಾ ಇದೆ ಅಂತೇಳಿ ಕಸ್ಟಮರ್ ಒಂದು ಅಳ್ಳು. ಹಾ ಹಾ ಯಜಮಾನ ಮಾಡ್ಕಣ. ಎಲ್ಲ ಇವತ್ತು ಫ್ರೂಟ್ಸು ಫ್ಲವರ್ಸು ಫ್ರೂಟ್ಸು ಫ್ಲವರ್ಸ್ಗೆ ತುಂಬಾ ಬೇಡಿಕೆ ಇದೆ. ಆ ಬೇಡಿಕೆಯಲ್ಲಿ ಗ್ರಾಹಕರು ಕೈ ಸುಟ್ಕೊಳ್ತಾ ಇದ್ದಾರೆ. ವ್ಯಾಪಾರಸ್ಥರಿಗೆ ಸ್ವಲ್ಪ ಚೆನ್ನಾಗಿ ನಡೀತಾ ಇರೋದ್ರಿಂದ ಖುಷಿ ಪಡ್ತಾ ಇದ್ದಾರೆ. ಆ ಇದು ರೋಸ್ ಹೂವ. ಏನಪ್ಪಾ ಏನಪ್ಪಾ ಎಷ್ಟು ಎಷ್ಟಾಯ್ತು ವ್ಯಾಪಾರ? ಎಷ್ಟು ಮಾಡಿದೆ? ಏನ್ ಪರವಾಗಿಲ್ಲ ರೇಟ್ಗಳು ಈ ಸಲ?
ಪರವಾಗಿಲ್ಲ ಅಣ್ಣ,
ಏನ್ ಜಾಸ್ತಿ ತಗೊಂಡ್ಬಿಟ್ಟಿದ್ಯಾ?
ಏನಿಲ್ಲ ಅಣ್ಣ, ಹೂವು ಎಲ್ಲ ಒಂದು ಐನೂರು.
ಎಷ್ಟಾಯ್ತು? ರೇಟ್ ಕಡಿಮೆ ಇದೆಯಾ?
ಪರವಾಗಿಲ್ಲ.
ಪರವಾಗಿಲ್ಲ.
ಹಾ ಹ್ಞೂ ಮಾಡ್ತಾ ಇದೆ.
ಜೋರ್ ಮಾಡ್ತಾ ಇದ್ದೀನಪ್ಪ. ಯಾರು ಸರ್, ಹಬ್ಬ ಜೋರ್ ಮಾಡ್ತಾ ಇದ್ದೀರಾ?
ಹಾ, ರೇಟ್ಗಳ ರೇಟ್ ತುಂಬಾ
ರೇಟ್ಗಳೆಲ್ಲ ಪರವಾಗಿಲ್ವಾ? ಎಷ್ಟಿದೆ ಸರ್ ಇವತ್ತು ಹೂವು ಏನ ಕೊಂಡಕ್ ಆಗ್ತಾ ಇದೆಯಾ?
ಹೂವಾನು ಕೊಂಡಕ್ಕಾಗ್ತಾ ಇಲ್ಲ, ಏನು ಹಣ್ಣುಗಳು ಕೊಂಡಕ್ಕಾಗ್ತಾ ಇಲ್ಲ.
ಎಷ್ಟಿದೆ ಸರ್ ಇವತ್ತು ಹೂವಿನ ರೇಟು ಎಲ್ಲ?
ನೂರು ರೇಟ್ ನೋಡಿ, ಈ ಕುಚ್ಚು ಒಂದು ನೂರು ರೂಪಾಯಿ, ಬರೀ ಕುಚ್ಚು ನೂರು ರೂಪಾಯಿ.
ಅಷ್ಟು ಮಾತ್ರ ನೂರು ರೂಪಾಯಿ ಇದೆಯಾ? ಹಾ,
ಆ, ಯಾವನೇ ತಗೊಂಡ್ರು ನೂರು ರೂಪಾಯಿ.
ಪ್ರತಿ ವರ್ಷನೂ ಈ ವರ್ಷಕ್ಕೆ ಏನ್ ಸರ್ ಡಿಫ್ರೆನ್ಸ್?
ಏನಿಲ್ಲ, ಎಲ್ಲ ವರ್ಷ ವರ್ಷನೂ ರೇಟ್ ರೈಸ್ ಆಗ್ತಾ ಇದೆ.
ರೈಸ್ ಆಗ್ತಾನೆ ಇದೆ ಅಲ್ವಾ?
ರೈಸ್.
ಇಲ್ವಾ ಈ ಸಲ ಈ ವರ್ಷ?
ಸರ್, ರೇಟ್ ಎಲ್ಲ ಜಾಸ್ತಿ. ಯಾವಾಗೂ ವರ್ಷ
ಅಲ್ಲ, ನಿಮ್ಮ ಹತ್ರ ಗ್ರಾಹಕರು ಯಾವ ತರ ಹೇಳ್ತಾರೆ, ಕೊಡ್ತಾ ಇದ್ದಾರಾ?
ತಗೊಂತಾ ಇದಾರೆ, ರೇಟ್ ಕಮ್ಮಿ ಕೇಳ್ತಾ ಇದಾರೆ. ನಮ್ಗೆ ಆ ರೇಟ್ ಬರೋದಿಲ್ಲ. ಏನೋ ಸ್ವಲ್ಪ ಹಾಗೆ ಹೀಗೆ ಹತ್ತು ರೂಪಾಯಿ ಹೆಚ್ಚು ಕಮ್ಮಿ ಕೊಡ್ತಾ ಇದೀವಿ.
ಎಲ್ಲ ಎಲ್ಲ ತರದ್ದು ಇಟ್ಟಿದ್ದೀರ?
ಹಾ, ಎಲ್ಲಾ ತರದ್ದು ಇದೆ ಸರ್.
ಎಲ್ಲ ಬೆಂಗಳೂರಿಂದನಾ ಇದು?
ಹಾ, ಮಾರ್ಕೆಟ್ ಬೆಂಗಳೂರು ಮಾರ್ಕೆಟ್ ಇಂದ.
ಸರ್, ಏನ್ ರೇಟ್ ಇದೆ ಇವತ್ತು?
ಸಾಮಂತಿ ಇನ್ನೂರ ಐವತ್ತು ರೂಪಾಯಿ ಐತೆ, ಮುನ್ನೂರು ರೂಪಾಯಿ ಐತೆ. ರೋಜಾ ಇನ್ನೂರು ಇನ್ನೂರ ಐವತ್ತು ರೂಪಾಯಿ. ಕನಕಾಂಬರ ಮೂರು ಸಾವಿರ ರೂಪಾಯಿ ಐತೆ, ಎರಡು ಸಾವಿರ ಮೂರು ಸಾವಿರ. ಮಲ್ಲಿಗೆ ಎರಡು ಸಾವಿರ, ಮಳ್ಳೆ ಸಾವಿರದ ಐನೂರು. ಚೆಂಡು ಹೂವು ನೂರು ರೂಪಾಯಿ, ಎಂಬತ್ತು ರೂಪಾಯಿ ಐತೆ.
ಇದೇ ರೇಟ್ ನಾಳೆ ಇರುತ್ತಾ?
ಇಲ್ಲ ಸರ್, ಇರಲ್ಲ, ಅರ್ಧ ಭಾಗ.
ಹೈಯೆಸ್ಟ್ ಯಾವ್ದಿದೆ ಹೂಗಳಲ್ಲಿ?
ಕನಕಾಂಬರ ಹೂವು, ಕನಕಾಂಬರ ಮಲ್ಲಿಗೆ
ಎಷ್ಟಿದೆ ಸರ್ ಇದು?
ಅದು ಮೂರು ಸಾವಿರ ಐತೆ.
ಇದು
ಮಲ್ಲಿಗೆ ಎರಡು ಸಾವಿರ.
ಹೆಚ್ಚಾಗೋದಕ್ಕೆ ಏನ್ ಸರ್ ಇಷ್ಟೊಂದು ಕಾರಣ?
ಸರ್, ಮಳೆ ಬಿತ್ತು, ಅದಕ್ಕೆ ಜಾಸ್ತಿ ಆಗೈತೆ ರೇಟ್.
ಎಲ್ಲ ಕೊಳ್ತೋಗಿದೆಯಲ್ಲ?
ಎಲ್ಲ ಕೊಲ್ತೋಗೈತೆ, ಅರ್ಧ ಬಂದೈತೆ, ಅರ್ಧ.
ನಿಮ್ಮ ಹೆಸರು?
ಇಸ್ಮಾಯಿಲ್ ಪಾಷಾ.
ಸಮಸ್ತ ನಾಗರಿಕ ಬಂಧುಗಳಿಗೆ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಈ ದಿನ ನಾವು ರೈತರು ಇವತ್ತು ಹೂವು ಏನು ಬೆಳೆದಿದ್ದೇವೆ, ಇವತ್ತು ನಮಗೆ ಹಬ್ಬಕ್ಕಿಂತ ಖುಷಿ ಇರ್ತಕ್ಕಂಥ ವಾತಾವರಣ ನಿರ್ಮಾಣವಾಗಿದೆ. ಈ ಈ ದಿನ ಒಳ್ಳೆ ನಾವು ಪಟ್ಟಿರ್ತಕ್ಕಂಥ ಶ್ರಮಕ್ಕೆ ಒಳ್ಳೆ ಬೆಲೆ ಸಿಕ್ಕಿ ನಾವು ರೈತರು ತುಂಬಾ ಹರ್ಷವಾಗಿ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಆ ವರಮಹಾಲಕ್ಷ್ಮಿ ತಾಯಿ ಎಲ್ಲರಿಗೂ ಒಳ್ಳೆ ಸಂತೋಷ, ಸುಖ, ಶಾಂತಿ, ನೆಮ್ಮದಿ, ಒಳ್ಳೆ ಮಳೆ ಬೆಳೆ ನೀಡಿ ನಮ್ಮ ತಾಲೂಕು ಸಮೃದ್ಧವಾಗಿರಲಿ ಎಂದು ನಾನು ಆ ಮಹಾಲಕ್ಷ್ಮಿ ತಾಯಿಯಲ್ಲಿ ಬೇಡ್ಕೊಂತ ಇದ್ದೀನಿ.
ಸರ್, ಕಳೆದ ಎರಡು ದಿನಗಳ ಹಿಂದೆ ಮಳೆ ಸು- ಸುರಿತಾ ಇದೆ. ಸೊ ಇದರಿಂದ ಬೆಳೆ ಯಾವ ರೀತಿ ನಷ್ಟ ಆಗಿದೆ?
ಹೂಗಳು ಕೆಲವೆಲ್ಲ ಡ್ಯಾಮೇಜ್ ಆಗಿ ನಮ್ಮ ರೈತರಿಗೆ ಇದಾಗಿದೆ. ಈ ವರಲಕ್ಷ್ಮಿ ಹಬ್ಬದಿಂದ ಆ ಹೂಗಳೆಲ್ಲಾನು ಏನೋ ಒಂದಷ್ಟು ಹಣ ಬರುವಂತ ಒಂದು ಇದಾಗಿದೆ ಸರ್.
ಇವ್ರು ಕೇಳಪ್ಪ. ಹ್ಮ್, ಕಾಸು ಕೊಡಪ್ಪ.
ಕಾಸು ಕೊಡ್ತೀರಾ?
ಹಬ್ಬ ಜೋರಿದೆ ಮೇಡಮ್.
Super super.
ಏನ್ ರೇಟ್ಗಳು ಅಪಾರ್ಟ್ಮೆಂಟ್ ಕೊಡ್ತಾ ಇದಾರಾ?
ಏನು ಮಾತಾಡಂಗೆ ಇಲ್ಲ.
ಎಷ್ಟಿದೆ ಹೂವು ಕೆಜಿ?
ಇನ್ನೂರು ಮುನ್ನೂರು.
ಇದು ಬಾಳೆಹಣ್ಣು?
ಬಾಳೆಹಣ್ಣು ನಲ್ವತ್ತು ಐವತ್ತು.
ಈ ಸಲ ಜೋರ್ ಮಾಡ್ತಾ ಇದ್ದೀರಾ ಮೇಡಮ್ ಹಬ್ಬನ?
Super super.
Rate ಆದ್ರೂ ವರಮಹಾಲಕ್ಷ್ಮಿ ಹಬ್ಬನ ಬಿಡಂಗಿಲ್ಲ, ಹಿಂದೂಗಳ ಒಂದು ಪವಿತ್ರ ಹಬ್ಬ.
ಮಾಡ್ಲೇಬೇಕಲ್ವಾ? ಪವಿತ್ರವಾದ ಹಬ್ಬ ಮಾಡ್ಲೇಬೇಕಲ್ವಾ?
ಹಾಗಾದ್ರೆ ಯಾವ್ದು ಜಾಸ್ತಿ ಆಗಿದೆ? ಕನಕಾಂಬರ ಈಗ ಮೂರ್ ಸಾವಿರ ಆಗಿದೆ ಅಂತ ನಿಜಾನಾ?
ಹೌದು ಹೌದು ಹೌದು, ದುಬಾರಿ ಎಲ್ಲ ರೇಟ್.
ಎಲ್ಲ ರೇಟ್ಗಳು ದುಬಾರಿ, ಕೈ ಸುಟ್ಕೊಳ್ತಾ ಇದ್ದಾರೆ ಗ್ರಾಹಕರು.
ಆಕ್ಚುಲಿ ಇದು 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 ಬಹಳ ಶ್ರೇಷ್ಠ. ಇದು ಇದೇನು ಹೂವ ಇದು?
ಇದರ ರೇಟ್ ಜೊತೆ ಎಂಬತ್ತು ರೂಪಾಯಿ ಇದೆ.
ಹಾ, ನೀವು ವ್ಯಾಪಾರಸ್ಥರೇನಮ್ಮ?
ಮದಿಹ.
ಏನು ಮಾರ್ತಾ ಇರೋದಾ? ಏನ್ ರೇಟ್ ಜೊತೆ?
ಎಂಬತ್ತು.
ಎಂಬತ್ತು ರೂಪಾಯಿ. ಪರ್ವ ಯಾವ ತರ ಇದೆ ಮೇಡಮ್ ರೇಟ್ಗಳು ಈ ಸಲ?
ಅಯ್ಯೋ, ನನ್ ಕೇಳ್ಬೇಡ್ರಿ, ಅಲ್ಲಿ ಕೇಳ್ರಿ.
ಆಕ್ಚುಲಿ ಬಹಳ ಕೈ ಸುಟ್ಕೊಳ್ತಾ ಇದ್ದಾರೆ ಗ್ರಾಹಕರು ಅಂತ ಹೇಳ್ತಾ ಇದ್ದಾರೆ. ಏನಪ್ಪಾ ರೇಟ್ ಈ ಸಲ ಹೆಂಗಿದೆ?
ರೇಟಿಗಳು ಕಮ್ಮಿನೇ ಇದೆ ಸರ್, ನೂರು ರೂಪಾಯಿ ಕಟ್ ಮಾಡ್ತಾ ಇದ್ದೀನಿ.
ಗ್ರಾಹಕರು ಸಹಕರಿಸ್ತಾ ಇದ್ದಾರಾ ಕೊಡೋದಕ್ಕೆ?
ಕೊಡೋದಕ್ಕೆ ಸರ್ ಇದ್ ಮಾಡ್ತಾವ್ರೆ, ನೂರು ರೂಪಾಯಿ ಹೇಳಿದ್ರೆ ಎಂಬತ್ತು ಕೊಡ್ತೀನಿ, ತೊಂಬತ್ತು ಕೊಡ್ತೀನಿ ಅಂತವ್ರೆ.
ಏನಾದ್ರೆ ಬಿಸ್ನೆಸ್ ಇವಾಗ ಲಾಸ್ಟ್ ಬೆಳಗ್ಗೆ ಇದೇ ಬಿಸ್ನೆಸ್ ಇರುತ್ತಾ?
ಬೆಳಗ್ಗೆ ಇನ್ನ ಕಮ್ಮಿನೇ ಆಗ್ಬಿಡ್ತದೆ, ಏನಿಲ್ಲ ಅಷ್ಟೇ. ಬೆಳಗ್ಗೆ ಇನ್ನ ಕಮ್ಮಿ.
ಆಕ್ಚುಲಿ ಈ ಸಲ ರೇಟ್ಗಳಿದ್ರು ಗ್ರಾಹಕರು ಚೆನ್ನಾಗಿ ಬರ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಆ ಇದು ನಮ್ಮ ರೈತ ಬಂಧು ಮಿತ್ರರು ಸರ್, ಇದು ತಗೊಂಡ್ ಬಂದಿರೋದ ನೀವೇ ಬೆಳೆದು ಹಾಕ್ತಾ ಇರೋದು?
ತಗೊಂಡ್ ಬಂದಿರೋದು.
ಎಷ್ಟು ಕಟ್ಟು? ನೂರು ರೂಪಾಯಿ ಜೊತೆ.
ನೂರು ರೂಪಾಯಿ.
ಹೆಂಗೆ ಪರವಾಗಿಲ್ಲ ಬಿಸ್ನೆಸ್?
ಪರವಾಗಿಲ್ಲ.
ಹಾ, ಪರವಾಗಿಲ್ವಾ?
ಪರವಾಗಿಲ್ಲ.
ಏನು ಇದು ಏನ್ ಏನ್ ಇಡ್ತಾರೆ ಇದು?
ಹಾ. ಗೇದ್ಗೆ ಹೂವು ಅಂತಾರೆ.
ಹಾ, ಹೂವ ಬರುತ್ತಾ ಇದ್ರಲ್ಲಿ?
ಹಾ, ಹೂವ ಹೂವನೂ ಬರುತ್ತೆ, ಮಗ್ಗು ಬರುತ್ತೆ, ಸಸಿಗಳಿವು.
ಹಾ, ಹೆಂಗಿದೆ ಬಿಸ್ನೆಸ್?
ಪರವಾಗಿಲ್ಲ, ಪರವಾಗಿಲ್ಲ ಸರಿ.
ರೇಟ್ ಏನ್ ಪರವಾಗಿಲ್ವಾ ಅಣ್ಣ ಈ ಸಲ ನಿಮ್ದು?
ಬಾಳೆಹಣ್ಣು ನೂರ ಮೂವತ್ತು ರೂಪಾಯಿ ಹಾಕಿದ್ರು.
ಹಾ, ಈಗ ಪರವಾಗಿಲ್ವಾ? ಎಷ್ಟು ತಗೊಂಡ್ರಿ ನೀವು?
ನಾವು ಎರಡು ಕೆಜಿ ತಗೊಂಡ್ವಿ.
ಹೌದಾ, ಕೆಜಿ ಲೆಕ್ಕನ ಇದು?
ಅಲ್ಲ, ಇದಲ್ಲ ಬಾಳೆಹಣ್ಣು, ಇದು ಅವರ ಜೊತೆ ಐವತ್ತು ರೂಪಾಯಿ ಹೇಳ್ತಾವ್ರೆ.
ಜೊತೆ ಇವತ್ತು ಪರವಾಗಿಲ್ವಾ ಈ ಸಲ?
ಏನ್ ನಾಳೆ ಇವತ್ತೇ, ನಾಳೆ ಇವ್ರು ಯಾರು ಕೇಳ್ತಾರ? ಅವ್ರು ಹೇಳಿದಷ್ಟು ನಾವು ಕೊಟ್ಟು ಹೋಗ್ಬೇಕು.
ಏನಣ್ಣ ರೈತರ ನೀವು ಇಲ್ಲಾಂದ್ರೆ ನೀವು ತಗೊಂಡ್ ಬಂದು ಇಲ್ಲಿ ಮಾರ್ತಾ ಇರೋದಾ?
ನಾವು ತಗೊಂಬಂದಿರೋದು.
ಪರವಾಗಿಲ್ವಾ?
ಪರವಾಗಿಲ್ಲ ಪರವಾಗಿಲ್ಲ, ಚೆನ್ನಾಗಿ ನಡೀತಾ ಐತೆ.
ಬರ್ತಾ ಇದ್ದಾರಾ?
ಹಾ ಹಾ ಹಾ, ಆಗಿದೆ ಆಗಿದೆ, ಸ್ವಲ್ಪನೇ ಇರೋದು.
ಖಾಲಿ ಆಗಿದ್ಯಾ ಸ್ಟಾಕ್ ಎಲ್ಲ? ರೀಸ್ಟಾಕ್ ಮಾಡ್ತೀರಿ?
ಹ್ಞೂ ಹ್ಞೂ ಚೆನ್ನಾಗಿ ವ್ಯಾಪಾರ ಆಗ್ತೈತೆ. ಹ್ಮ್.
ಏನಣ್ಣ ಪರವಾಗಿಲ್ಲ ಈ ಸಲ?
ಹಾ, ಪರ- ಹಾ, ಹೋಗ್ತಾ ಇದೆ ಅಣ್ಣ.
ಚೆನ್ನಾಗ್ ಹೋಗ್ತಾ ಇದೆಯಾ? ಏನ್ ಈ ಸಲ ಬೇಗ ಬಂದ್ಬಿಟ್ಟಿದೆ ಅವರೆಕಾಯಿ?
ಹಾ.
ನಾಟಿನ?
ಹಾ, ನಾಟಿ ಇದು.
ಆ, ಎಷ್ಟಿದೆ ಕೆಜಿ ಈಗ?
ಐವತ್ತು ರೂಪಾಯಿ.
ಐವತ್ತು ರೂಪಾಯಿ ಇದೆ.
ಹಾ ಹಾ.
ಆ, ತುಂಬಾ ನಮ್ಮ ಇವರು ಪ್ರತಿ ಸಂತೆಯಲ್ಲಿ ಎಲ್ಲಾ ಕಡೆನೂ ಆ, ಬಹಳ ಜನಗಳಿಗೆ ಸೇವೆ ಕೊಡ್ತಾರೆ. ಡೋರ್ ಟು ಡೋರ್ ಡೆಲಿವರಿ. ಈ ಸಲ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಯಾವ ತರ ಇದೆ ಸರ್ ಬಿಸ್ನೆಸ್?
ಸ್ವಲ್ಪ ಕಡಿಮೆ ಸರ್. ಎಲ್ಲ ಈ ಸರಿ ಜಾತ್ರೆಗಳು ಮಾಡಿದ್ದಾರೆ ತುಂಬಾ ಕಡೆ. ಎಲ್ಲ ಇನ್ವೆಸ್ಟ್ಮೆಂಟ್ ಎಲ್ಲ ಜಾತ್ರೆಗಳು ಪಾಪ ಖರ್ಚು ಮಾಡಿದ್ದಾರೆ. ಅಲ್ಲಿ ಸ್ವಲ್ಪ ಇರೋದ್ರಲ್ಲಿ ಪರವಾಗಿಲ್ಲ ಸರ್.
ಕಂಪೇರ್ ಮಾಡ್ಕೊಂಡ್ರೆ ಈ ಸಲ
ಸ್ವಲ್ಪ ಕಡಿಮೆನೆ. ಎಲ್ಲ ಸುತ್ತಮುತ್ತ ಜಾತ್ರೆ ಮಾಡಿದ್ದಾರೆ ಸರ್. ಜಾತ್ರೆ ವಿಶೇಷವಾಗಿ ಸ್ವಲ್ಪ ಮಳೆ ಗಿಳೆ ಕಮ್ಮಿ ಆಗಿದೆ.
ನೂರ್ ಪರ್ಸೆಂಟ್ ಮಾಡೋರು ಎಪ್ಪತ್ತು
ಪರ್ಸೆಂಟ್ ಮಾಡಿದ್ದಾರೆ. ಹಾ, ಜನ ಕಮ್ಮಿ, ಎಲ್ಲ ಊರ್ ಕಡೆನೇ ಹೊಡೋಗುತ್ತೆ.
ವರಮಹಾಲಕ್ಷ್ಮಿ
ಎಲ್ಲ ಊರಲ್ಲೇ ಡೆಲಿವರಿ ಹೊಡೋಗುತ್ತೆ. ಈಗ ಈಗ ಸಂತೆಗೆ ಬರಬೇಕು, ಇಲ್ಲೇ ಮಾಡಬೇಕು ಅನ್ನೋದೇನಿಲ್ಲ, ಊರ್ ಕಡೆ ಡೆಲಿವರಿ ಆಗೋಗುತ್ತೆ. ಹಂಗಾಗಿ ಸ್ವಲ್ಪ ಕಡಿಮೆ.
ರೇಟ್ಗಳೆಲ್ಲ
ಏನಿದೆ ತಗೊಳ್ತೀವಿ ಸರ್. ನಮ್ಮ ಕೂಲಿ ಹೋಗಿ ಏನೋ ಸಂಪಾದಿಸಿ.
ಹೆಸರಣ್ಣ?
Sir, Venugopal C M.